ಬರೆಯೋದಾದಿಲ್ಲ ಮತ್ತೆ ಬರೆಯೋದಾದಿಲ್ಲ.
ಹಾಂ.
ಬರೆಯೋದೆಲ್ಲ ಮುಗೀತು.
ಇವಾಗ ಇವ್ರದ್ದು ಏನಿದ್ರು ತೊಗೋಬೇಕಷ್ಟೇ.
ಹ್ಞೂ, ಶೂಟ್ ಅಷ್ಟೆ. ರೆಡಿ, ಬಾಯ್.
ಹಲೋ ಹಲೋ.
ಹಾಂ, ರೆಡಿ, ಆ್ಯಕ್ಷನ್.
ಯಾಕಾಗಲ್ಲ?
ಒಂದು ನಿಮಿಷ, ಕ್ಯಾಮ್ರಾ ಆಗ್ತದೆ.
ನಿಮ್ಮಪ್ಪ.
ರೆಡಿ, ಆ್ಯಕ್ಷನ್.
ಯಾಕಾಗಲ್ಲ? ನಿಮ್ಮಪ್ಪ ನನ್ನ ಸ್ವಾಭಿ.
ಒಂದು ನಿಮಿಷ, ಒಂದು ನಿಮಿಷ, ರೆಕಾರ್ಡ್ ಕ್ಯಾನ್ಸಲ್ ಆಗ್ತದೆ, ಒಂದು ಸೆಕೆಂಡು.
ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬರೋ ಥರ ಮಾತಾಡಿದ್ದಾರೆ. ಹೋಗು ಕಡೆ.
ಹ್ಞೂ,
ಬ್ಯಾಡ್ರಿ, ನೋ.
ಆ್ಯಕ್ಷನ್ಸ್, ಆ್ಯಕ್ಷನ್ ಸಿನಿಮಾ ಮಾಡಕತ್ತಾರೆ.
ಥಿಯೇಟರ್ದಾಗ.
ರೆಡಿ, ಹಾಂ, ಓಕೆ,
ಆಕ್ಷನ್ ಅಂತ ಹೇಳಿ comedy.
ಆ್ಯಕ್ಷನ್.
ಯಾಕಾಗಲ್ಲ? ನಿಮ್ಮಪ್ಪ ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗೋ ಥರ ಮಾತಾಡಿದ್ದಾರೆ. ಅದಕ್ಕಾದರೂ ನಾನು ಏನಾದರೂ ಮಾಡೇ ಮಾಡ್ತೀನಿ.
ಓಕೆ.
ಮಸ್ತಣ.
ಅದೇನು ಮಾಡ್ತೀರೋ ಗೊತ್ತಿಲ್ಲ. ಆಮೇಲೆ
ಅದೇನು ಮಾಡ್ತಿರೋದು?
ಅಣ್ಣ, ಹಿಂಗೆ ಇರಂಗಿಲ್ಲ. ಅದೇನ್ ಮಾಡ್ತೀರೋ ಗೊತ್ತಿಲ್ಲ, ನಾನು ನಿಮ್ಮನ್ನ ಬಿಟ್ಟು ಬೇರೆ ಯಾರನ್ನೂ ಮದ್ವೆ ಆಗಲ್ಲ.
ನಾನು ಬೆಳಗಿಂದ ಎಲ್ಲರಿಗೂ ಹೇಳ್ಕೊಟ್ಟು ಹೇಳ್ಕೊಟ್ಟು ನನಗೆ ಹೇಳ್ಕೊಡು.
ಹಾಂ, ಏನು ಅದೇನು
ನಿಂಗೆ ಕೊಡಕ್ ಬರಲ್ತಮ್ಮ.
ಏನು ಮಾಡ್ತಿರೋ ಗೊತ್ತಿಲ್ಲ, ಆದರೆ ನಾನು ನಿಮ್ಮನ್ನು ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗಲ್ಲ.
ಆದ್ರೆ ನಾನು ನಿಮ್ಮನ್ನ ಬಿಟ್ಟು ಬೇರೆ ಅಣ್ಣ ತಗೊಂಡ್ಬಿಡು, ಒಂದೇ ಟೇಕ್.
ರೆಡಿ.
ಹಂಗಂದ್ರೆ ಯಾಕೆ ಟೇಕ್ ಮಾಡ್ಲಿ?
ಹಾಂ ಹಾಂ,
ಪಟ್ ಪಟ್.
ಅವ್ರಿಗೆ ಒಂಚೂರು ಸರಿ ಕೇಳ್ರಿ.
ಗೊತ್ತಲ್ಲ ಮೇಡಮ್.
ಯಾರು?
ಹೊಡೆದು ಗಿಡ್ದದಾರ ಕಡೆಗೆ.
ಬಾಡ್ಯಾ ದೇವಸ್ಥಾನದ ನಂಗೆ ಯಾವ
ಇರ್ಲಿ ಬಿಡಣ್ಣ, ನಡಿತೈತೆ, ಆನ್ಲೈನ್ ನಡಿತೈತೆ.
ಮತ್ತೆ ಡೈಲಾಗ್ ಹೇಳ ಮತ್ತೆ.
ಇಲ್ಲ, ಅದೇನ್ ಮಾಡ್ತೀರೋ ಗೊತ್ತಿಲ್ಲ, ನಾನು ನಿಮ್ಮನ್ ಬಿಟ್ಟು ಬೇರೆ ಯಾರು ಮದ್ವೆ ಆಗಲ್ಲ.
ರೆಡಿ, ಒಂದೇ ಟೇಕ್, ಅವ್ರು ಬರೋರೊಳಗೆ ಆಗ್ಬೇಕು ನೋಡಿ. ಓಕೆ, ಹಾಂ, ರೆಡಿ,
ಹ್ಞೂ.
ಎಸ್.
ಆ್ಯಕ್ಷನ್.
ಅದೇನ್ ಮಾಡ್ತೀರೋ ಗೊತ್ತಿಲ್ಲ, ನಾನು ನಿಮ್ಮನ್ ಬಿಟ್ಟು ಬೇರೆ ಯಾರು ಮದ್ವೆ ಆಗಲ್ಲ.
ಆದ್ರೆ ಎಲ್ಲಿ ಹೋಯ್ತೆ?
ಏ, ಆದ್ರೆ ಬಂದೇ ಇಲ್ಲಿ ಇದ್ರೊಳಗ.
ಜೋರಾಗಿ ಹೇಳಿ ಸರಿ ಅಂಟಿ, ಮೈಕ್ ದೂರ ಐತೆ.
ಮೈಕ್ ಸರಿ ರೀ ಅಂಟಿ ಅಂದ್ಬಿಡ್ಲಿ.
ಅಲ್ಲಿ ಅಲ್ಲಿ.
ಹೇಳ್ತ ಮೂರು ಜನರು ಕವರ್ ಆಗುತ್ತೆ.
ಅಲ್ಲ, ಸರಿ ರೀ ಅಂಟಿ.
ಹ್ಞೂ, ಸರಿ, ಕುಣ್ಸ್ಬಿಡು.
ರೆಡಿ.
ಅಲ್ಲ, ನಿಮ್ಮಪ್ಪ ಏನೇನು ಯೋಚನೆ ಮಾಡ್ಬೇಡ, ನನ್ನ ಮಗ ಹೇಳಿದ್ ಮಾಡೇ ಮಾಡ್ತಾನೆ, ನಿಮ್ಮ ಅಪ್ಪನ ಮದ್ವೆಗೆ ಒಪ್ಕೋತಾರೆ.
ಯೋಚನೆ ಮಾಡಬೇಡ, ನನ್ನ ಮಗ ಏನಾದರೂ ಮಾಡೇ ಮಾಡ್ತಾನೆ, ಅವಾಗ ನಿಮ್ಮ ಅಪ್ಪನ ಮದುವೆ ಬರ್ತಾರೆ.
ಯಾಕಲ್ಲ ಮುಗಿತಲ್ಲ. ಯಾಕೆ?
ಯೋಚನೆ ಮಾಡಬೇಡ, ನನ್ನ ಮಗ ಏನಾದರೂ ಮಾಡೇ ಮಾಡ್ತಾನೆ. ಅವಾಗ ನಿಮ್ಮಪ್ಪ ಮದುವೆಗೆ ಒಪ್ಪೇ ಒಪ್ತಾರೆ.
ಸರಿ ಆಂಟಿ.
ಇನ್ನೊಮ್ಮೆ. ಆ್ಯಕ್ಷನ್.
ಯೋಚನೆ ಮಾಡಬೇಡ, ನನ್ನ ಮಗ ಏನಾದರೂ ಮಾಡೇ ಮಾಡ್ತಾನೆ. ಅವಾಗ ನಿಮ್ಮ ತಂದೆ ಬಂದು ಒಪ್ಪೇ ಒಪ್ತಾರೆ ಮದುವೆಗೆ. ನಂಬ್ಕೋತೀನಿ.
ಆ್ಯಕ್ಷನ್.
ಯೋಚನೆ ಮಾಡಬೇಡ, ನನ್ನ ಮಗ ಏನಾದರೂ ಮಾಡೇ ಮಾಡ್ತಾನೆ. ಅವಾಗ ನಿಮ್ಮ ತಂದೆ ಬಂದು ಮದುವೆಗೆ ಒಪ್ತಾರೆ.
ಸರಿ aunty.
Okay, cut. Action. ಅಲ್ಲ, ಫೋನ್ ಆಮೇಲೆ ತಗೋ, ಆ್ಯಕ್ಷನ್ ಹೇಳಿದ್ಮೇಲೆ ತಗೊಳ್ಳಿ.
ಹಲೋ.
ಆ್ಯಕ್ಷನ್.
ಹಲೋ, ಹೌದು ಸರ್, ನಾನು ಅನಿಲ್. ಓಕೆ ಸರ್, ಬರ್ತಿದ್ದೀನಿ. ಅಮ್ಮ, ಪ್ರೊಡ್ಯೂಸರ್
ಹ್ಞೂ.
ಫೋನ್ ಮಾಡಿ.
ಪ್ರೊಡ್ಯೂಸರ್ ಫೋನ್ ಮಾಡಿದ್ದಾರೆ, ನನ್ನ ಕತೆ ಓಕೆ ಆಗಿದೆ ಅಂತ.
ಫೋನ್ ಮಾಡಿದ್ದಾರೆ, ನನ್ನ ಕತೆ ಓಕೆ ಆಗಿದೆ ಅಂತೆ. ನಾನು ಹೋಗಿ ಬರ್ತೀನಿ.
All the best aunty.
ನೀವು ಹೇಳೋಕ್ಕಿಂತ ಮುಂಚೆನೇ ಹೇಳ್ಬೇಕು. ಹಾಂ,
ಹಾಂ, ಎದ್ದು ಹೋಗು ಮುಂದೆ.
ಹಾಂ.
ಹೌದಾ? ನೀವು ಒಂದು ಕೆಲಸ ಮಾಡಿ, ಡೆಮೋನ ತಗೊಳ್ಳಿ, ನಾನು ಹಿಡ್ಕಲ್ಲ ಹೇಳಿ, ಕರೆಕ್ಟ್ ಹೇಳ್ತೇನೆ. ಈಗ ನನ್ನ ಕತೆ ಓಕೆ ಆಗಿದೆ ಅಂತ ನಾನು ಹೋಗಿ ಬರ್ತೀನಿ ಅಮ್ಮ, ನೀವು ಹೇಳಿ ಸರಿ ಹೋಗ್ಬಾ ಅಂತ. ಅವಾಗ ನೀವು ಹೇಳ್ರಿ ಆಲ್ the best. ಆಮೇಲೆ ಎದ್ದು ಹೋಗ್ರಿ ನೀವು, thank you ಅಂತ ಹೇಳಿ ಎದ್ದು ಹೋಗ್ರಿ. ಹಾಂ,
ಆ ಮಗನ ತೋರ್ಸ್ಕೊಂಡಾಗ.
Ready, action.
Hello, ಹೌದು ಸರ್, ನಾನು ಅನಿಲ್. ಓಕೆ ಸರ್, ಬರ್ತಾ ಇದ್ದೀನಿ. ಅಮ್ಮ, ನಾನು ಹೇಳಿದ್ನಲ್ಲ ಪ್ರೊಡ್ಯೂಸರ್, ನನ್ನ ಕತೆ ಓಕೆ ಆಗಿದೆ ಅಂತ. ನಾನು ಹೋಗಿ ಬರ್ತೀನಿ.
ಮಾಡುವ ಶೂಟು.
ಓಕೆ.
ಅಣ್ಣ, ಫೋನ್ ಮಂದಿ ರಿಯಾಲಿಟಿ ರಿಯಾಲಿಟಿ ನೋಡ್ತಾರೆ.
ರೆಡಿ, ಆ್ಯಕ್ಷನ್.
<laughs>
ಒಂದು ನಿಮಿಷ.
ಕಾಣ್ತಿಲ್ಲಾಗಿತ್ತ.
ಹಾಂ, ಈಗ ತಗೊಳ್ರಿ ಫಸ್ಟಿಂದ. Ready, action. Action.
Hello, ಹಾಂ ಹೇಳಿ.
ಇನ್ನೊಮ್ಮೆ, ಇನ್ನೊಮ್ಮೆ.
ರೀಟೇಕ್ ರೀಟೇಕ್.
ಅವ್ರು ಹಿಂಗೆ ಹೋಗ್ತಾರೆ, ಹಿಂಗೆ ಹೋಗ್ತಾರೆ. ಹಾಂ, ಹೇಳ್ರಿ ಫೋನ್ ಕಿಶಲ್. ಹ್ಞೂ,
ಉಲ್ಟಾ ನಮ್ಮ ಜನ ಎಲ್ಲ ಉಲ್ಟಾ.
ನೀವು ಒಂಚೂರು ಮುಂದೆ ಹೋಗ್ರಿ.
ಏನು ಮಾಡಾರ ಅನ್ನೋದು ಗೊತ್ತಿರಲ್ಲ.
ನೀವು ಸ್ವಲ್ಪ ಮುಂದೆ ಹೋಗ್ರಿ. ರೆಡಿ, ಆ್ಯಕ್ಷನ್.
ಹಲೋ.
<laughs>
ಇನ್ನೊಮ್ಮೆ, ಇನ್ನೊಮ್ಮೆ.
ಅದು ನಾನು ಅಮಿತ್ ತಾನೆ?
ಹಲೋ, ಹಾಂ ಸರ್, ನಾನು ಅಮಿತ್.
ಓಕೆ, ಬರ್ತಾ ಇದ್ದೀನಿ. ಅವ್ರಿಂದ ಬಂದೆ.
ಹ್ಞೂ ಸರಿ. ರೆಡಿ?
ಹಲೋ, ನಾನು ಸರ್ ಅಮಿತ್. ಓಕೆ ಸರ್, ಬರ್ತಾ ಇದ್ದೀನಿ.
ನಾನು ಸರ್ ಅಮಿತ್ ಅಲ್ಲ.
ನಾನು ಸರ್ ಅಮಿತ್ ಅಲ್ಲ.
ಹಲೋ, ಹಾಂ ಸರ್, ನಾನು ಅಮಿತ್.
ನಾನು.
ರೆಡಿ? ಹೇಳಿ. ಆ್ಯಕ್ಷನ್.
ಹಲೋ, ಹಾಂ ಸರ್, ನಾನು ಅಮಿತ್. ಓಕೆ, ಬರ್ತಾ ಇದ್ದೀನಿ. ಅಮ್ಮ, ನಾನು ಹೇಳಿದ್ನಲ್ಲ ಪ್ರೊಡ್ಯೂಸರ್, ಅವ್ರು ನನ್ನ ಸ್ಟೋರಿ ಓಕೆ ಮಾಡಿದ್ದಾರೆ. ಹೋಗಿ ಬರ್ತೀನಿ.
ಆಯ್ತಾ?